ಹರೇ ಶ್ರೀನಿವಾಸ. ನಲ್ಮೆಯ ಕಲಾ ಚಾವಡಿಯ ಎಲ್ಲ ಸನ್ಮಿತ್ರ ಬಾಂಧವರಿಗೂ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಶ್ವ ಪುರುಷರ ದಿನಾಚರಣೆಯ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಇಂದಿನ ವಿಶೇಷ ಸಂದರ್ಶನಕ್ಕೆ ಆಗಮಿಸಿರ್ತಕ್ಕಂತಹ ವ್ಯಕ್ತಿ, ನಮ್ಮೆಲ್ಲರೊಂದಿಗೆ ಎಲ್ಲರನ್ನೂ ಪ್ರೋತ್ಸಾಹಿಸಿ ಪ್ರತಿಯೊಂದರಲ್ಲೂ ಭಾಗವಹಿಸಕರ್ತ ಚಾವಡಿಯ ಪಿ ಬಿ ಎಸ್ ಎಂದೇ ಖ್ಯಾತಿಯಾಗಿರುವ ನಲ್ಮೆಯ ಹಿರಿಯರಾದಂತಹ ಶ್ರೀ ಪಾರ್ಥಸಾರಥಿ ತಾಮ್ರಪರ್ಣಿಯವರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಹರೇ ಶ್ರೀನಿವಾಸ. ನಮಸ್ಕಾರ ಮೇಡಮ್. ಈ ಒಂದು ವಿಶೇಷವಾಗಿರ್ತಕ್ಕಂತಹ ಸಂದರ್ಶನಕ್ಕೆ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು, ಅದು ಕಲಾಚಾವಡಿಯಂತಹ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಒಂದು ಫೇಸ್ಬುಕ್ ಗ್ರೂಪ್ನವರು ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ನನಗೆ ತುಂಬ ಹೆಮ್ಮೆಯ ಒಂದು ವಿಷಯವಾಗಿದೆ. ನಮ್ಮ ಕಲಾಚಾವಡಿಯ ನಮ್ಮೆಲ್ಲರ ಪ್ರೀತಿಪಾತ್ರರಾಗಿರ್ತಕ್ಕಂಥ ಅಡ್ಮಿನ್ ಆಗಿರ್ತಕ್ಕಂತಹ ಶ್ರೀಮತಿ ಚಂದ್ರಿಕಾ ಮೇಡಮ್ರವರಿಗೂ ಮತ್ತು ಉಳಿದಂತಹ ಎಲ್ಲ ನಿರ್ವಾಹಕರಿಗೂ ಮತ್ತು ಕಲಾಚಾವಡಿಯ ಸಮಸ್ತ ಸದಸ್ಯರಿಗೂ ಸಹಿತ ಹೃತ್ಪೂರ್ವಕವಾಗಿರ್ತಕ್ಕಂತಹ ಒಂದು ಧನ್ಯವಾದಗಳನ್ನು ಅರ್ಪಿಸಿ, ತಮಗೂ ಸಹಿತ ನನ್ನ ಒಂದು ವಿಶೇಷವಾದಂಥ ಒಂದು ಧನ್ಯವಾದಗಳನ್ನು ಅರ್ಪಿಸಿ, ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳಷ್ಟು ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ ಮೇಡಮ್. ಹರೇ ಶ್ರೀನಿವಾಸ.
ಸರ್, ನಿಮ್ಮ ಪರಿಚಯ ಯಾರಿಗಿಲ್ಲ, ಪ್ರತಿಯೊಬ್ಬರಿಗೂ ನಿಮ್ಮ ಪರಿಚಯ ಇದೆ. ಆದರೂ ನಿಮ್ಮ ಬಾಯಲ್ಲೇ ಕೇಳುವಂಥ ಕುತೂಹಲ ನಮ್ಮೆಲ್ಲರಿಗಿದೆ. ನಿಮ್ಮ ಪರಿಚಯವನ್ನು ನಮ್ಮ ಚಾವಡಿಯವರಿಗೆ ಮಾಡಿಕೊಡ್ತೀರಾ?
ಮೇಡಮ್, ತಮಗೆಲ್ಲರಿಗೂ ತಿಳಿದಿರುವಂತೆ ನನ್ನ ಹೆಸರು ಪಾರ್ಥಸಾರಥಿ ತಾಮ್ರಪರ್ಣಿ. ನನಗೀಗ ಎಪ್ಪತ್ತನೇ ವರ್ಷ ನಡೀತಾ ಇದೆ. ನನ್ನ ತಂದೆ ತಾಮ್ರಪರ್ಣಿ ವೆಂಕೋಬಾಚಾರ್ ಮತ್ತು ತಾಯಿ ಸರೋಜಮ್ಮ. ನಮ್ಮ ಸ್ವಂತ ಊರು ಹರಪನಹಳ್ಳಿ. ನನ್ನ ಒಂದು ಪ್ರಾಥಮಿಕ ಶಾಲೆ ಮತ್ತು ಹೈಸ್ಕೂಲ್ ಶಿಕ್ಷಣವನ್ನೆಲ್ಲ ಹರಪನಹಳ್ಳಿ ಹರಪನಹಳ್ಳಿಯಲ್ಲಿ ಮುಗಿಸಿಕೊಂಡು ನೆಕ್ಸ್ಟು ನಾನು ಕಾಲೇಜ್ ಶಿಕ್ಷಣವನ್ನು ನನ್ನ ಬಿ ಎ ತರಗತಿಯನ್ನು ನಾನು ಹೊಸಪೇಟೆ ವಿಜಯನಗರ ಕಾಲೇಜಿನಲ್ಲಿ ಮುಗಿಸಿದೆ. ಆನಂತರ ಮತ್ತೆ ಪುನಃ ಹರಪನಹಳ್ಳಿಗೆ ಬಂದು ನಾನು ಬಿ ಎಡನ್ನು ನಾನು ಮಾಡಿಕೊಂಡೆ. ಸಂಗೀತ ಅನ್ನುವಂಥದ್ದು ನನ್ನ ಒಂದು ಹವ್ಯಾಸ. ಪ್ರಾರಂಭದಲ್ಲಿ ನನ್ನ ಸಣ್ಣತನದಲ್ಲಿ, ಸಣ್ಣ ವಯಸ್ಸಿನಲ್ಲಿ ಇರಬೇಕಾದಾಗ ನಾನು ಹರಪನಹಳ್ಳಿಯಲ್ಲಿ ದಿವ ದಿವಂಗತ ಶ್ರೀ ವೆಂಕಟಪ್ಪ ಅಂತನ್ನುವವರಿಂದ ಗೀತೆಗಳವರೆಗೆ ಸಹಿತ ಸಂಗೀತವನ್ನು ನಾನು ಅಭ್ಯಾಸ ಮಾಡಿದೆ. ಅದೇ ಅವರು ಹಾಕಿಕೊಟ್ಟಂತಹ ನನಗೆ ಒಂದು ಭದ್ರವಾದಂತಹ ಒಂದು ಬುನಾದಿ ಆಯಿತು. ಆನಂತರ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಬಾಲ್ಯದಲ್ಲಿ ನಾನು ಭಜನಾ ಕಾರ್ಯಕ್ರಮಗಳು ನಮ್ಮ ಹರಪನಹಳ್ಳಿಯಲ್ಲಿ ನಡೀತಾ ಇದ್ದಂತಹ ಪ್ರತಿ ಶನಿವಾರವೂ ಸಹಿತನೂ ಭಜನಾ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿ ಆ ಭಜನೆಗಳಲ್ಲಿ ಅನೇಕ ದೇವನಾಮಗಳನ್ನು ಹಾಡ್ತಾ ಇದ್ದೆ. ಹೀಗೆ ನನ್ನ ಸಂಗೀತ ಪಯಣ ಪ್ರಾರಂಭವಾಯಿತು. ಶಾಲೆಯಲ್ಲಿ ಸಹಿತ ಹಲವಾರು ಕಾರ್ಯಕ್ರಮ ನಡಿಬೇಕಾದಾಗ ಪ್ರಾರ್ಥನಾ ಗೀತೆಗಳನ್ನು ಹಾಡ್ತಕ್ಕಂಥದ್ದು ಈ ಥರ ಒಂದು ಪ್ರಾರಂಭವಾಯಿತು. ಆನಂತರ ನಾನು ಹೊಸಪೇಟೆಯಲ್ಲಿ ನಾನು ಓದ್ತಾ ಇರಬೇಕಾದಾಗ ವಿಜಯನಗರ ಕಲಾವೃಂದ ಎನ್ನುವಂಥ ಒಂದು ಆರ್ಕೆಸ್ಟ್ರಾದಲ್ಲಿ ನಾನು ಸಿಂಗರ್ ಆಗಿ ಪಿ ಬಿ ಶ್ರೀನಿವಾಸ್ ಅವರು, ವಿಶೇಷವಾಗಿ ಪಿ ಪಿ ಬಿ ಶ್ರೀನಿವಾಸ್ ಅವರ ಹಾಡುಗಳನ್ನು ಹಾಡಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಆಗಿನ ಕಾಲದ ಒಂದು ಪ್ರತಿಷ್ಠಿತ ಗೀತೆಗಳಾಗಿದ್ದಂತಹ ಆಕಾಶ ಬೀಳಲಿ ಮೀನೆ ಆಗಿರ್ಬೋದು, ಬಾರೆ ಬಾರೆ ಆಗಿರಬಹುದು, ಮೈಸೂರು ದಸರಾವಾಗಿರ್ಬೋದು, ಜನ್ಮ ಜನ್ಮದ ಅನುಬಂಧ ಮುಂತಾದಂತಹ ಅನೇಕ ಹಾಡುಗಳು ಆಗಿನ ಸಂದರ್ಭದಲ್ಲಿ ನನಗೆ ಸಾಕಷ್ಟು ಒಂದು ಹೆಸರನ್ನು ತಂದುಕೊಟ್ಟವು. ಈ ರೀತಿಯಾಗಿ ನನ್ನ ಸಂಗೀತ ಪಯಣ ಪಯಣ ಅಂತನ್ನುವಂಥದ್ದು ಬೆಳೆಯಿತು. ನಾನು ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧಿಸಬೇಕಾದದ್ದು ಇತ್ತು, ಆದರೆ ನನಗೆ ವಿಶೇಷವಾಗಿ ಸಂಗೀತವನ್ನು ಅಭ್ಯಾಸ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೂ ಸಹಿತನೂ ಇದ್ದಂತಹ ಒಂದು ದೇವರು ಕೊಟ್ಟಂತಹ ಒಂದು ಕಂಠದಿಂದ ನನ್ನ ಸಂಗೀತವನ್ನು ಮುಂದುವರಿಸಲಿಕ್ಕೆ ನಾನು ಪ್ರಯತ್ನಗಳನ್ನು ನಾನು ಮಾಡಿದೆ. ಹರೇ ಶ್ರೀನಿವಾಸ.
ನಿಜಕ್ಕೂ ಹೆಮ್ಮೆಯ ವಿಷಯ. ಗಣಿನಾಡೆಂದೇ ಪ್ರಖ್ಯಾತವಾಗಿರುವ ಬಳ್ಳಾರಿ ಜಿಲ್ಲೆಯ ಪಿ ಬಿ ಎಸ್ ಎಂದೇ ಖ್ಯಾತಿಯಾಗಿರುವ ನಿಮ್ಮನ್ನು ಸಂದರ್ಶನ ಮಾಡುವ ಸೌಭಾಗ್ಯ ನಮ್ಮ Kalaa Chaavadi ಒದಗಿದೆ. ಈ ಹಿಂದಿನ ನಿಮ್ಮ ಪ್ರಯತ್ನ ಆಗಿರ್ಬೋದು ಅಥವಾ ನಿಮ್ಮ ಶ್ರಮ ಆಗಿರ್ಬೋದು, ಪಿ ಬಿ ಎಸ್ ಅವರ ಧ್ವನಿಯಲ್ಲೇ ಹಾಡಬೇಕು ಅನ್ನೋದು ನಿಮಗೆ ಬಂದಿರೋದು. ಸೊ ಅದರ ಅದ್ರ ಹಿಂದಿನ ಪ್ರಯತ್ನ ಹೇಗಿತ್ತು ಅನ್ನೋದು ನಮಗೂ ಸ್ವಲ್ಪ ತಿಳಿಸ್ಕೊಡ್ತೀರಾ ಸರ್?
ಮೇಡಮ್, ಈಗ ಈಗ ತಾನೇ ನಿಮ್ಮ ತಮಗೆ ತಿಳಿಸಿದಂತೆ ನಾನು ಹೊಸಪೇಟೆಯಲ್ಲಿ ಇರಬೇಕಾದಾಗ ವಿಜಯನಗರ ಕಲಾವೃಂದ ಅನ್ನುವಂಥ ಒಂದು ಆರ್ಕೆಸ್ಟ್ರಾದಲ್ಲಿ ನಾನು ಕೆ ಪಿ ಕಾಮತ್ರವರು ಅದನ್ನು ಆಯೋಜಿಸಿದಂತಹ ಒಂದು ಆರ್ಕೆಸ್ಟ್ರಾದಲ್ಲಿ ಸೇರಿಕೊಂಡು ನಾನು ಈ ಪಿ ಬಿ ಶ್ರೀನಿವಾಸರವರ ಗೀತೆಗಳನ್ನು ಹಾಡಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಈ ಪಿ ಬಿ ಶ್ರೀನಿವಾಸರವರ ಒಂದು ಹಾಡುಗಳು ಅಂತಂದರೆ ನನ್ನ ಬಾಲ್ಯದಿಂದಲೂ ಸಹಿತ ನನ್ನ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿದಂತಹ ಒಂದು ಗಾಯಕರು ಅವರು, ಮಹಾನ್ ಗಾಯಕರು, ಶ್ರೇಷ್ಠ ಗಾಯಕರು. ಅವರ ಒಂದು ಹಾಡುಗಳನ್ನು ನಾನು ರೇಡಿಯೋದಲ್ಲಿ ಕೇಳ್ತಾ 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 ಹಲವಾರು ಹಾಡುಗಳನ್ನು ಮೇಲಿಂದ ಮೇಲೆ ಗುನುಗು ಗುನುಗುಡ್ತಾ ಇದ್ದೆ. ಸೊ ಈ ಒಂದು ಅವಕಾಶ ಒದಗಿಸಿ ಬಂದಾಗ ಆ ಕಲಾವೃಂದದಲ್ಲಿ ಜಿಲ್ಲೆಯಾದ್ಯಂತ ಅನೇಕ ಕಾರ್ಯಕ್ರಮಗಳನ್ನು ನಾವು ಆವಾಗ ಆರ್ಕೆಸ್ಟ್ರಾದ ಕಾರ್ಯಕ್ರಮಗಳನ್ನು ನಾವು ನೀಡಿದ್ವಿ. ಬಳ್ಳಾರಿ ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ಆಮೇಲೆ ಹರಪನಹಳ್ಳಿ ಆಗಿರ್ಬೋದು, ಮುಂತಾದಂಥ ಅನೇಕ ತಾಲೂಕು ಪ್ರದೇಶಗಳಲ್ಲಿ ಸಹಿತನೂ ನಾವು ಈ ಒಂದು ಆರ್ಕೆಸ್ಟ್ರಾದ ಕಾರ್ಯಕ್ರಮಗಳನ್ನು ಕೊಟ್ಟಿವಿ. ಆ ಸಂದರ್ಭದಲ್ಲಿ ನನಗೆ ಈ ಹಾಡುಗಳನ್ನು ಹಾಡಲಿಕ್ಕೆ ಬಹಳ ಸಂತೋಷವಾಗ್ತಾ ಇತ್ತು. ಆ ಜನರು ಸಹಿತ ಬಹಳ ನನ್ನನ್ನು ನನ್ನ ವಾಯ್ಸನ್ನು ಮೆಚ್ಚಿಕೊಂಡ್ರು. ಯಾಕಂದರೆ ಸ್ವಲ್ಪ ಪಿ ಬಿ ಶ್ರೀನಿವಾಸ್ ಅವರ ಧ್ವನಿಯೇ ಧ್ವನಿಯನ್ನೇ ಹೋಲ್ತಾ ಇರ್ತಕ್ಕಂಥ ಒಂದು ನನ್ನ ಧ್ವನಿ, ಆ ಧ್ವನಿಯನ್ನು ಮೆಚ್ಚಿಕೊಂಡು ಎಲ್ಲ ನಮ್ಮ ಸಹವರ್ತಿಗಳು, ಸಹೃದಯರು, ನಮ್ಮ ಸ್ನೇಹಿತರು ಮತ್ತು ನಮ್ಮ ಸೊಂಡೂರಿನ ಜನತೆ ಮತ್ತು ಇಡೀ ಬಹುತೇಕ ಬಳ್ಳಾರಿಯ ಜನತೆ ಅಂತಲೇ ನಾನು ಹೇಳ್ಬೋದು, ಎಲ್ಲರೂ ಸಹಿತ ನನಗೆ ಬಳ್ಳಾರಿ ಜಿಲ್ಲೆಯ ಪಿ ಬಿ ಶ್ರೀನಿವಾಸ್ ಅಂತನ್ನುವಂತಹ ಒಂದು ಹೆಸರನ್ನು ಬಹಳ ಸಂತೋಷದಿಂದ ಹೇಳ್ತಾ ಇದ್ರು. ಪ್ರೀತಿಯಿಂದ ಅವರು ಆ ಒಂದು ನನಗೆ ಇದನ್ನು ಆ ರೀತಿಯಾಗಿ ನನಗೆ ನನ್ನ ಬಗ್ಗೆ ಅವರು ಹೇಳ್ತಾ ಇದ್ರು. ಸೊ ಈ ರೀತಿಯಾಗಿ ನಾನು ಪಿ ಬಿ ಶ್ರೀನಿವಾಸರವರ ಭಕ್ತ ಅಂತಂತಂದ್ರೆ ನಾನು ಹೇಳ್ಬೋದು. ಅವರ ಒಂದು ಗೀತೆಗಳು ಅಂದರೆ ನನಗೆ ತುಂಬ ಇಷ್ಟ. ಅಂಥ ಒಂದು ಗೀತೆಗಳನ್ನು ಇವತ್ತಿಗೂ ಸಹಿತ ನಾನು ಹಾಡ್ತಾ ಇದ್ದೇನೆ. ಪಿ ಬಿ ಶ್ರೀನಿವಾಸರವರ ಹಾಡುಗಳನ್ನು ಹಾಡ್ತಾ ಇದ್ದೇನೆ. ಇತ್ತೀಚೆಗೆ ತಾನೇ ಕಲಾವಿಹಾರದ ನೇರ ಗ್ರೂಪ್ನಲ್ಲಿ ಸಹಿತನೂ ನಾನು ಈ ಪಿ ಬಿ ಶ್ರೀನಿವಾಸ್ ಅವರ ಗೀತೆಗಳನ್ನು ಸುಮಾರು ಒಂದು ತಾಸು ಕಾಲ ಹಾಡಿದೆ. ಎಲ್ಲರೂ ಸಹಿತ ತುಂಬ ಮೆಚ್ಚಿಕೊಂಡ್ರು ಆ ಒಂದು ಹಾಡುಗಳನ್ನು. ಹೀಗೆ ಪಿ ಬಿ ಶ್ರೀನಿವಾಸ್ ಅವರ ಬಗ್ಗೆ ನನಗೆ ಬಹಳ ಅಭಿಮಾನ. ಅದಕ್ಕೋಸ್ಕರವಾಗಿ ನನಗೆ ತುಂಬ ಸಂತೋಷವಾಗ್ತಿದೆ. ನನ್ನನ್ನು ಬಳ್ಳಾರಿ ಜಿಲ್ಲೆಯ ಪಿ ಬಿ ಶ್ರೀನಿವಾಸ್ ಅಂತಂತಂದು ಸಹೃದಯರೆಲ್ಲರೂ ಕರೀತಾ ಇರ್ತಕ್ಕಂಥ ಒಂದು ವಿಚಾರ ನನಗೆ ತುಂಬ ಖುಷಿಯನ್ನು ಕೊಡ್ತಾ ಇದ್ದಿದೆ ಮೇಡಮ್.
ಪಿ ಬಿ ಎಸ್ ಅವರು ಮತ್ತು ಜಾನಕಮ್ಮ ಅವರ ಧ್ವನಿ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಆ ಪ್ರಯತ್ನದಲ್ಲಿ ನೀವು ಸಫಲರಾಗಿದ್ದೀರಾ, ತುಂಬ ಶ್ರಮವನ್ನು ಪಟ್ಟಿರ್ತೀರಾ. ಹಾಡೊಂದೇ ಅಲ್ಲದೆ ಬೇರೆ ಏನಾದರೂ ಹವ್ಯಾಸದಲ್ಲಿ ನೀವು ಮುಂದೆ ಹೋದ್ರಾ ಅಥವಾ ತೊಡಗಿಸ್ಕೊಂಡ್ರಾ ಅಥವಾ ನಿಮ್ಮನ್ನೇ ಹುಡುಕಿಕೊಂಡು ಬಂದಂಥ ಹವ್ಯಾಸಗಳೇನಾದರೂ ಇದೆಯಾ? ಸ್ವಲ್ಪ ಅದ್ರ ಬಗ್ಗೆ ತಿಳಿಸ್ಕೊಡಿ.
ನನಗೆ ಕೇವಲ ಚಿತ್ರಗೀತೆಗಳನ್ನು ಮಾತ್ರ ಹಾಡೋದೊಂದೇ ಅಥವಾ ಪಿ ಬಿ ಶ್ರೀನಿವಾಸರವರ ಗೀತೆಗಳೊಂದೇ ಹಾಡ್ತಕ್ಕಂಥದ್ದು ಅಂತ ಮಾತ್ರವಲ್ಲ, ಅನೇಕ ದೇವನಾಮಗಳನ್ನು ಸಹಿತ ನಾನು ಹಾಡ್ತಾ ಇದ್ದೀನಿ, ಭಾವಗೀತೆಗಳನ್ನು ಹಾಡ್ತಾ ಇದ್ದೀನಿ, ಅನೇಕ ಜಾನಪದ ಗೀತೆಗಳನ್ನು ಸಹಿತ ನಾನು ಹಾಡಿದ್ದೀನಿ. ಆಮೇಲೆ ಆನಂತರ ವಚನಗಳನ್ನು ಸಹಿತ ನಾನು ಹಾಡ್ತಾ ಇದ್ದೀನಿ. ಈ ರೀತಿಯಾಗಿ ಕನ್ನಡ ಸಂಸ್ಕೃತಿ ಸಂಸ್ಕೃತಿ ಇಲಾಖೆ ಮತ್ತು ನಮ್ಮ ಸೊಂಡೂರಿನಲ್ಲಿ ಇರ್ತಕ್ಕಂಥ ಶರಣ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಆಗಿರಬಹುದು, ಇಂಥ ಮುಂತಾದಂಥ ವೇದಿಕೆಗಳು, ಮಠಮಾನ್ಯಗಳಲ್ಲಿ ಅನೇಕ ಕ್ಷೇತ್ರ ಪ್ರದೇಶಗಳಲ್ಲಿ ಸಹಿತ ನನ್ನ ಒಂದು ಕಾರ್ಯಕ್ರಮಗಳನ್ನು ನಾನು ಕೊಟ್ಟಿದ್ದೇನೆ. ದಾಸವಾಣಿ ಕಾರ್ಯಕ್ರಮಗಳನ್ನು ಸಹಿತ ನಾನು ಕೊಡ್ತಾ ಇದ್ದೀನಿ. ಇದಲ್ಲದೆ ನನಗೆ ಬೇರೆ ಹವ್ಯಾಸಗಳು ಅಂತಂತಂತಂದರೆ ನನಗೆ ಈ ನಾನು ಇಲ್ಲಿ ನಮ್ಮ ಬೆಂಗಳೂರಿಗೆ ಬಂದ ಮೇಲೆ ಒಂದು ನಾನು ಒಂದು ಹರಿವಾಯು ಭಜನಾ ಮಂಡಳಿ ಜೆ ಪಿ ನಗರ ಈ ಒಂದು ಭಜನಾ ಮಂಡಳಿ ಸೇರಿ ಅದರ ಸದಸ್ಯನಾಗಿದ್ದೀನಿ. ಈಗ ಅದರ ಒಂದು ಉಪಾಧ್ಯಕ್ಷನಾಗಿ ನನ್ನ ಕಾರ್ಯವನ್ನು ನಾನು ನಿರ್ವಹಿಸ್ತಾ ಇದ್ದೀನಿ. ಈ ಭಜನಾ ಮಂಡಳಿಯಲ್ಲಿ ನಾವು ಅನೇಕ ಬ ಅನೇಕ ಸ್ಥಳಗಳಲ್ಲಿ ಹೋಗಿ ಪಾರಾಯಣಗಳನ್ನು ಮಾಡ್ತಕ್ಕಂಥದ್ದು. ಆಮೇಲೆ ಈಗ ಟಿ ವಿಗಳಲ್ಲಿ ನಾನು ಮುಖ್ಯವಾಗಿ ವಿಶೇಷವಾಗಿ ಏನಪ್ಪ ಅಂತಂದರೆ ವಾರ್ತೆಗಳನ್ನು ಕೇಳ್ತಕ್ಕಂಥ, ದಿನನಿತ್ಯದ ಒಂದು ವಾರ್ತೆಗಳಿಗೆ ಕೇಳ್ತಕ್ಕಂಥದ್ದು, ಆಮೇಲೆ ದಿನಪತ್ರಿಕೆಗಳನ್ನು ಓದ್ತಕ್ಕಂಥದ್ದು, ಆನಂತರ ಕ್ರಿಕೆಟ್ ನ ನೋಡ್ತಕ್ಕಂಥದ್ದು, ಹೀಗೆ ಹಲವಾರು ಹವ್ಯಾಸಗಳು ಸಹಿತ ಉತ್ತಮವಾದಂಥ ಒಂದು ಹವ್ಯಾಸಗಳನ್ನು ನಾನು ರೂಢಿಸ್ಕೊಂಡಿದ್ದೀನಿ. ಮತ್ತು ಈ ಒಂದು ಸಂಗೀತ ಕ್ಷೇತ್ರದಲ್ಲಿ ನನಗೆ ಹಲವಾರು ಗಣ್ಯರು ಏನು ನನಗೆ ಒಂದು ಪ್ರಶಸ್ತಿಗಳನ್ನು ಸಹಿತ ನೀಡಿದ್ದಾರೆ. ಸೊಂಡೂರಿನ ಈ ಒಂದು ವಿರಕ್ತ ಮಠದವರು ನನಗೆ ನನ್ನ ಸಂಜೆ ಸಂಗೀತ ಕ್ಷೇತ್ರದಲ್ಲಿ ನಾನು ಸಲ್ಲಿಸಿದಂತಹ ಒಂದು ಸೇವೆಗೋಸ್ಕರವಾಗಿ ಬಸವ ಸೇವಾ ಪ್ರಶಸ್ತಿ ನೀಡಿದ್ದಾರೆ. ಸೊಂಡೂರಿನ ಬ್ರಾಹ್ಮಣ ಸಂಘದವರು ಭಾರತೀಯ ತೀರ್ಥ ಭಾರತೀ ತೀರ್ಥ ಸ್ವಾಮಿಗಳು ನಮ್ಮ ಊರಿಗೆ ಬಂದಾಗ ಆವಾಗ ಒಂದು ಎಲ್ಲ ಜನ ಸಮ್ಮುಖದಲ್ಲಿ ನನಗೆ ಒಂದು ವಿಶೇಷವಾದಂಥ ಒಂದು ಗೌರವವನ್ನು ಸೂಚಿಸ್ತಕ್ಕಂಥ ಒಂದು ಪತ್ರವನ್ನು ನೀಡಿದ್ದಾರೆ. ಆಮೇಲೆ ಹೊಸಪೇಟೆಯ ಬೆಳ್ಳಕ್ಕಿ ಕಲಾ ಕಲಾ ಬಳ ಬಳಗದವರು ಕಲಾಶ್ರೀ ಪ್ರಶಸ್ತಿಯನ್ನು ಸಹಿತ ನನಗೆ ನೀಡಿದ್ದಾರೆ. ಹೀಗೆ ಎಲ್ಲರ ನಮ್ಮ ಶಾಲೆ ಆಗಿರಬಹುದು, ನಾನು ಕೆಲಸ ಮಾಡಿದಂತಹ ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರ ಶಾಲೆ ಆಗಿರಬಹುದು, ಮತ್ತು ನಮ್ಮ ಸೊಂಡೂರಿನ ಜನತೆ, ನಮ್ಮ ಬಳ್ಳಾರಿ ಜನತೆ ಎಲ್ಲರೂ ಸಹಿತನೂ ನನಗೆ ಮತ್ತು ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿ, ಅಂಥ ನಾವು ವಿಶೇಷ ಗಾಯಕನಲ್ಲದಿದ್ದರೂ ಸಹಿತನೂ ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿ ನನಗೆ ನನ್ನ ಒಂದು ಸಂಗೀತದ ಒಂದು ಕಲೆಯನ್ನು ನನ್ನ ಮುಂದುವರಿಸಲಿಕ್ಕೆ, ಈ ನನ್ನ ಸಂಗೀತದ ಪಯಣವನ್ನು ಮುಂದುವರಿಸಲಿಕ್ಕೆ ಅವರೆಲ್ಲರೂ ನನಗೆ ಸಹಾಯವನ್ನು ಮಾಡಿದ್ದಾರೆ. ಹರೇ ಶ್ರೀನಿವಾಸ.
ಸರ್, ಕೊನೆಯದಾಗಿ ನಿಮಗೆ ಇನ್ನೊಂದು ಪ್ರಶ್ನೆ ಇದೆ. ನಮ್ಮ ಕಲಾ ಚಾವಡಿ ನಿಮಗೆ ಪರಿಚಯ ಆಗಿದ್ದು ಹೇಗೆ? ನಮ್ಮ ಚಾವಡಿಯ ಬಗ್ಗೆ ಒಂದೆರಡು ನಿಮ್ಮ ಮಾತುಗಳನ್ನ ತಿಳಿಸ್ಕೊಡಿ.
ಈ ಕಲಾ ಚಾವಡಿಯ ಒಂದು ಪರಿಚಯ ನನಗೆ ಹೇಗಾಯಿತು ಅಂತಂತಂದರೆ, ಹಿಂದೆ ಒಂದು ಬಾರಿ ನಮ್ಮ ಚಂದ್ರಿಕಾ ಬದ್ರಿನಾಥ್ ಮೇಡಮ್ರವರು ದಾಸನಮನ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ತಮ್ಮೊಂದು ಅವರದೊಂದು ಸಂದರ್ಶನ ಕಾರ್ಯಕ್ರಮ ಇತ್ತು. ಆ ಸಂದರ್ಶನ ಕಾರ್ಯಕ್ರಮವನ್ನು ನೋಡಿದಾಗ ಆ ನನ್ನ ಮೇಲೆ ಬಹಳಷ್ಟು ಪ್ರಭಾವವನ್ನು ಉಂಟಾಯಿತು. ಎಂಥ ಉತ್ತಮವಾದಂಥ ಗಾಯಕರು ಇವರು, ಎಷ್ಟು ವಿಶೇಷವಾದಂಥ ಒಂದು ವ್ಯಕ್ತಿ ವ್ಯಕ್ತಿತ್ವವನ್ನು ಉಳ್ತಕ್ಕಂಥ ವ್ಯಕ್ತಿ ಇವರು. ಆವಾಗ ಅವರು ಈ ಕಲಾ ಚಾವಡಿಯ ಬಗ್ಗೆ ಅವರು ಅದರ ತಮ್ಮ ಒಂದು ಸಂದರ್ಶನದಲ್ಲಿ ಪ್ರಸ್ತಾಪವನ್ನು ಮಾಡಿದರು. ಆವಾಗ ನಾನು ಆ ಒಂದು ನಾನು ಈ ಬೇರೆ ಬೇರೆ ಫೇಸ್ಬುಕ್ ಗ್ರೂಪ್ಗಳಲ್ಲಿ ಸಹಿತ ನಾನು ಹಾಡಿದ್ದೀನಿ, ನಾನು ದಾಸನಮನದಲ್ಲೂ ಹಾಡಿದ್ದೀನಿ ಅಂತ ಅಂತ ಅನೇಕ ಫೇಸ್ಬುಕ್ ಗ್ರೂಪ್ಗಳಲ್ಲಿ ಸಹಿತ ಹಾಡಿದ್ದೀನಿ. ಸೊ ಈ ಕಲಾ ಚಾವಡಿಯಲ್ಲಿ ಸಹಿತ ನಾನು ಹಾಡಬೇಕು ಅಂತನ್ನುವಂಥ ಒಂದು ಆಸೆ ನನಗುಂಟಾಯಿತು. ಅದಕ್ಕೋಸ್ಕರವಾಗಿ ನಾನು ಅದರ ಸದಸ್ಯ, ಈ ಕಲಾ ಚಾವಡಿಯ ಸಹೃದಯ ಸದಸ್ಯನಾದೆ. ಸದಸ್ಯನಾಗಿ ಆನಂತರ ಈ ಕಲಾ ಚಾವಡಿಯಲ್ಲಿ ಹಾಡಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಇಲ್ಲಿ ನನಗೆ ವಿಶೇಷವಾಗಿ ಕಂಡು ಬಂದದ್ದು ಅಂತಂತಂದರೆ, ಇಲ್ಲಿ ಸಂಗೀತದ ಬೇರೆ ಬೇರೆ ಪ್ರಾಕಾರಗಳಲ್ಲಿ ಸಹಿತನೂ ನಾವು ಇಲ್ಲಿ ನಮ್ಮ ಒಂದು ಪ್ರಸ್ ಪ್ರಸ್ತುತಿಗಳನ್ನು ನಾವು ನೀಡ್ಬೋದಾಗಿದೆ, ವಚನಗಳನ್ನು ಹಾಡ್ಬೋದಾಗಿದೆ, ಭಾವಗೀತೆಗಳನ್ನು ಹಾಡ್ಬೋದಾಗಿದೆ, ದೇವರನಾಮಗಳನ್ನು ಹಾಡ್ಬೋದಾಗಿದೆ, ಜಾನಪದ ಗೀತೆಗಳನ್ನು ಹಾಡ್ಬೋದಾಗಿದೆ, ದಾಸರ ಪದಗಳನ್ನು ಹಾಡ್ಬೋದಾಗಿದೆ. ಎಲ್ಲದಕ್ಕೂ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಕಲಾ ಚಾವಡಿ, ಇದ್ರ ಬಗ್ಗೆ ಅಪಾರವಾದಂಥ ಒಂದು ಹೆಮ್ಮೆ, ಪ್ರೀತಿ, ಒಂದು ಇದು ಗೌರವ ಅಂತನ್ನುವಂಥದ್ದು ನನಗಿದೆ ಈ ಕಲಾ ಚಾವಡಿಯ ಬಗ್ಗೆ. ಈ ಕಲಾ ಚಾವಡಿಯಲ್ಲಿ ನಾನು ಹಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ನಮ್ಮ ಸಹೃದಯ ಸದಸ್ಯರು, ನಮ್ಮ ನಿರ್ವಾಹಕರು, ನಮ್ಮ ಕಲಾ ಚಾವಡಿಯ ಮುಖ್ಯಸ್ಥರಾಗಿರ್ತಕ್ಕಂತಹ ಚಂದ್ರಿಕಾ ಬದ್ರಿನಾಥ್ರವರು ನನಗೆ ಅಪಾರವಾದಂಥ ಒಂದು ಪ್ರೋತ್ಸಾಹವನ್ನು ನೀಡಿ, ಅವರು ಪ್ರಾರಂಭದಲ್ಲೇ ನಾನು ಒಂದು ಹಾಡನ್ನು ಹಾಡಿದೆ, ಫಿಲ್ಮ್ ಸಾಂಗನ್ನು, ಯಾವುದು ಬಾತಾಯ ಭಾರತಿ ಭಾವಭಾಗೀರಥಿಯನ್ನು ಹಾಡಿದಾಗ ಅವರು ನೀವು ಚೆನ್ನಾಗಿ ಹಾಡ್ತಾ ಇದ್ದೀರಾ, ನೀವು ಇದನ್ನೇ ಹಾಡ, ಈ ರೀತಿ ಹಾಡನ್ನು ಮುಂದುವರಿಸ್ತಾ ಹೋಗಿ ನೀವು ನಮ್ಮ ಕಲಾಚಾವಡಿಯಲ್ಲಿ ನೀವು ಹಾಗೆ ಅಂತಂತಂದು ಎಷ್ಟು ಪ್ರೋತ್ಸಾಹದ ಒಂದು ಮಾತುಗಳನ್ನು ಆಡಿದರು. ಮತ್ತು ಪ್ರತಿಯೊಂದು ಬಾರಿ ಸಹಿತ ನಾವು ಹಾಡಿದಾಗ ಸಹಿತನೂ ಎಲ್ಲ ನಮ್ಮ ಸದಸ್ಯರುಗಳು ಮತ್ತು ನಮ್ಮ ಎಲ್ಲ ಅಡ್ಮಿನ್ಗಳು ಮತ್ತು ನಮ್ಮ ಎಲ್ಲ ನಿರ್ವಾಹಕರು ಎಲ್ಲರೂ ಸಹಿತ ನನಗೆ ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿ ಈ ಒಂದು ಕಲಾಚಾವಡಿಯಲ್ಲಿ ನನ್ನ ಒಂದು ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ಸೇವೆ ನನಗೆ ನಿರಂತರವಾಗಿ ಮುಂದುವರಿಬೇಕು. ನನಗೆ ಎಪ್ಪತ್ತು ವರ್ಷ ವಯಸ್ಸಾಗಿದ್ದರೂ ಸಹಿತನೂ ನನಗೆ ಮತ್ತೆ ಪುನಃ ಈ ಒಂದು ಇನ್ನೂ ನನಗೆ ದೇವರು ನನಗೊಂದು ಉತ್ತಮವಾದಂಥ ಒಂದು ಕಂಠವನ್ನು ಕೊಟ್ಟಿದ್ದಾನೆ. ಈ ಎಲ್ಲಿವರೆಗೂ ಈ ಒಂದು ನನಗೆ ಧ್ವನಿ ನನಗೆ ದೇವರು ಕೊಟ್ಟಿರ್ತಾನೋ ಅಲ್ಲಿವರೆಗೂ ಸಹಿತನೂ ಈ ಕಲಾ ಸೇವೆಯನ್ನು, ಕಲಾ ಚಾವಡಿಯ ಸೇವೆಯನ್ನು ನಾನು ಮುಂದುವರಿಸಿಕೊಂಡು ಬರಲಿಕ್ಕೆ ನಾನು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ. ಈ ಒಂದು ಕಲಾ ಚಾವಡಿಯ ನನ್ನ ನನಗೆ ನನ್ನ ಒಂದು ವಿಶೇಷವಾದಂಥ ಒಂದು ಸಂದರ್ಶನವನ್ನು ಮಾಡಲಿಕ್ಕೆ ಈ ಕಲಾ ಚಾವಡಿಯವರು ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೋಸ್ಕರವಾಗಿ ನನಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮೇಡಮ್, ನಿಮಗೂ ಸಹಿತ ಹೃತ್ಪೂರ್ವಕವಾಗಿರ್ತಕ್ಕಂತಹ ಒಂದು ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಕಲಾ
ಇಷ್ಟು ಹೊತ್ತು ನಮ್ಮೊಂದಿಗೆ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ನಮ್ಮ ಕಲಾ ಚಾವಡಿಯ ತಂಡದಿಂದ ಹೃದಯಪೂರ್ವಕ ನಮಸ್ಕಾರಗಳು ಹಾಗೂ ಧನ್ಯವಾದಗಳು.